Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ಇಷ್ಟು ದಿನ ಒಳಗೊಳಗೆ ಕುರ್ಚಿಗಾಗಿ ಕತ್ತಿ ಮಸೀತಿದ್ದಂಥ ನಾಯಕರು ಈಗ ನೇರಾ ನೇರವಾಗಿಯೇ ಅಖಾಡಕ್ಕಿಳಿದಿದ್ದಾರೆ. ಡಿಕೆ ಹೂಡಿದ್ದಂಥ ಕೊಟ್ಟ ಮಾತಿನ ಬಾಣಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗುಬಾಣ ಬಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ನೆನಪಿಸಿ ಕೊಟ್ಟ ಮಾತಿಗೆ ಗುನ್ನ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಡಿಕೆ ಮಧ್ಯೆ ಕೊಟ್ಟ ಮಾತಿನ ನೇರ ನೇರ ಕಾಳಗ. ಕೊಟ್ಟ ಮಾತು ಉಳಿಸಿಕೊಳ್ಳೋದು ವಿಶ್ವದಲ್ಲೇ ದೊಡ್ಡ ಶಕ್ತಿ ಎಂದ ಡಿಕೆ. ಒಂದು ಮಾತು ಜಗತ್ತಿಗೆ ಉತ್ತಮವಾಗದ ಹೊರತು ಅದು ಶಕ್ತಿಯಲ್ಲ ಎಂದ ಸಿದ್ದು. ಹೈಕಮಾಂಡ್ ಬುಲಾವ್ ಬೆನ್ನಲ್ಲೇ ಡಿಕೆಗೆ ನೇರ ನೇರ ತಿರುಗೇಟು ಕೊಟ್ಟ ಸಿಎಂ. ಕೊಟ್ಟ ಮಾತು ಡಿಕೆ ಹೋದಲ್ಲಿ ಬಂದಲ್ಲಿ ಹೇಳ್ತಿರೋ ಒಂದೇ ಒಂದು ಮಾತಂದ್ರೆ ಕೊಟ್ಟ ಮಾತು. ದೆಹಲಿ ಒಪ್ಪಂದದ ಪ್ರಕಾರ ಅಧಿಕಾರ ಹಂಚಿಕೆ ಬಗ್ಗೆ ಮಾತು ಕೊಡಲಾಗಿದೆ ಅನ್ನೋ ಅಸ್ತ್ರವನ್ನೇ ಡಿಕೆ ಗಟ್ಟಿ ಮಾಡಿಕೊಂಡಿದ್ದಾರೆ. ಇದೇ ಗಟ್ಟಿ ಮಾತು ಹಾಗೂ ಕೊಟ್ಟ ಮಾತೀಗ ಸಿಎಂ ಮತ್ತು ಡಿಸಿಎಂ ನಡುವಿನ ಹಗ್ಗಜಗ್ಗಾಟಕ್ಕೆ ವೇದಿಕೆಯಾಗಿದೆ. ಹೋದಲ್ಲಿ ಬಂದಲ್ಲಿ ಕೊಟ್ಟ ಮಾತನ್ನ ನೆನಪಿಸ್ತಿದ್ದ ಬಂಡೆಗೆ ಸಿಎಂ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳನ್ನ ನೆನಪಿಸುತ್ತಾ ಕೊಟ್ಟ ಮಾತಿನ ಶಕ್ತಿ ಏನು ಅಂತ ಟ್ವೀಟ್ನಲ್ಲಿ ಮಾರ್ಮಿಕವಾಗಿ ತಿರುಗೇಟು ಕೊಟ್ಟಿದ್ದಾರೆ. ಐದಾರು ಜನರ ಗುಟ್ಟಿನ ವ್ಯಾಪಾರ, ಕೊಟ್ಟ ಮಾತಿನ ದಾಳ ಉರುಳಿಸಿದ್ದ ಡಿಕೆ.
ಇದು ನಮ್ಮ ಐದಾರು ಜನದ ಗುಟ್ಟಿನ ವ್ಯಾಪಾರ. ನಾನು ನಂಬಿರೋದು ನಮ್ಮ ನಮ್ಮ ಆತ್ಮಸಾಕ್ಷಿ.
ಎಸ್, ಐದಾರು ಜನರ ಗುಟ್ಟಿನ ವ್ಯಾಪಾರ ಎಂದಿದ್ದ ಡಿಕೆ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೊಟ್ಟ ಮಾತಿನ ಬಾಣ ಬಿಟ್ಟಿದ್ರು. ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದು ವಿಶ್ವದಲ್ಲೇ ದೊಡ್ಡ ಶಕ್ತಿ ಎನ್ನುತ್ತಲೇ ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ ಎನ್ನಲಾದ ಕೊಟ್ಟ ಮಾತನ್ನ ನೆನಪಿಸಿದ್ರು.
ಈಗೇನೊಂದು ಮಾತು ಕೊಡ್ತೇವೆ, ಮಾತು ಉಳಿಸ್ಕೊಳ್ತೀವಿ, ಮಾತು ಆಡ್ತೀವಿ, ಅದೇ ವಿಶ್ವದಲ್ಲೇ ಒಂದು ಪವರ್ ಅದು.
ಅಷ್ಟೇ ಅಲ್ಲ, ಇವತ್ತು ಟ್ವೀಟ್ ಮಾಡಿದ್ದ ಡಿಕೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದೇ ವಿಶ್ವದ ದೊಡ್ಡ ಶಕ್ತಿ ಅಂತ ಬರೆದುಕೊಂಡಿದ್ರು.
ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದೇ ಜಗತ್ತಿನ ಅತಿದೊಡ್ಡ ಶಕ್ತಿಯಾಗಿದೆ. ಜಡ್ಜ್ ಆಗಿರಲಿ, ಅಧ್ಯಕ್ಷರಾಗಿರಲಿ ಅಥವಾ ಯಾರೇ ಆಗಿರಲಿ, ನನ್ನನ್ನ ಸೇರಿಸಿ ಯಾರೇ ಆದ್ರೂ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು. ಮಾತಿನ ಶಕ್ತಿಯೇ ಜಾಗತಿಕ ಶಕ್ತಿ.
ಈ ಕೊಟ್ಟ ಮಾತಿನ ಪೋಸ್ಟ್ ಬಗ್ಗೆ ಪ್ರತಿಕ್ರಿಯಿಸಿದ್ದ ಡಿಕೆ ತಾವೇ ಮಾಡಿದ ಪೋಸ್ಟ್ ಅನ್ನ ನಾನ್ ಪೋಸ್ಟ್ ಮಾಡಿಲ್ಲ ಅಂತ ತೆರೆ ಎಳೆಯೋ ಪ್ರಯತ್ನವನ್ನೂ ಮಾಡಿದ್ರು.
I have not posted anything.
I have not posted anything. ಕೊಟ್ಟ ಮಾತು ವಿಚಾರ ಯಾವುದು ನಾನು ಮಾತಾಡಕ್ ಹೋಗಿಲ್ಲ. I have not posted anything.
D K Shivakumar ಕೊಟ್ಟ ಮಾತಿನ ಟ್ವೀಟ್ಗೆ ಸಿದ್ದರಾಮಯ್ಯ ತಿರುಗೇಟು. ಡಿಕೆ ಕೊಟ್ಟ ಮಾತಿನ ಬಗ್ಗೆ ನಾನು ಪೋಸ್ಟ್ ಮಾಡಿಲ್ಲ ಅಂದ್ರು. ಆದರೆ ಡಿಕೆ ಹೂಡಿದ ಅಸ್ತ್ರಗಳು ಒಂದೆರಡಲ್ಲ, ಬಿಟ್ಟ ಬಾಣಗಳು ಅಷ್ಟಿಷ್ಟಲ್ಲ. ಡಿಕೆ ಬಣದ ಶಾಸಕರು ದೆಹಲಿಗೆ ಹಾರಿದ್ರು. ಜಾರ್ಜ್, ಪ್ರಿಯಾಂಕ್, ಜಮೀರ್, ಸತೀಶ್ ಜಾರಕಿಹೊಳಿಯನ್ನ ಭೇಟಿ ಮಾಡಿದ್ದ ಡಿಕೆ ಇದೇ ಕೊಟ್ಟ ಮಾತನ್ನ ನೆನಪಿಸಿದ್ರು ಎನ್ನಲಾಗಿದೆ. ಹೋದಲ್ಲಿ ಬಂದಲ್ಲಿ ಕೊಟ್ಟ ಮಾತನ್ನೇ ಬಾಣವಾಗಿ ಬಿಟ್ಟಿದ್ರು. ಇದೆಲ್ಲವನ್ನೂ ಗಮನಿಸುತ್ತಿದ್ದ ಸಿದ್ದರಾಮಯ್ಯ ಕೆಲ ದಿನಗಳಿಂದ ಸೈಲೆಂಟ್ ಆಗಿದ್ದ ಸಿಎಂ ನಿನ್ನೆಯಿಂದ ವೈಲೆಂಟ್ ಆಗಿದ್ದಾರೆ. ಒಂದು ಮಾತು ಜಗತ್ತಿಗೆ ಉತ್ತಮವಾಗದ ಹೊರತು ಅದು ಶಕ್ತಿಯಲ್ಲ. ಕೊಟ್ಟ ಮಾತಿನ ಬಾಣ ಬಿಟ್ಟ ಡಿಕೆಗೆ ಸಿದ್ದರಾಮಯ್ಯ ತಿರುಗುಬಾಣ. ಸೋಷಿಯಲ್ ಮೀಡಿಯಾದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಉಲ್ಲೇಖಿಸಿ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ಹೀಗೆ ಮಾಡಿದ ಪೋಸ್ಟ್ನಲ್ಲಿ ಡಿಕೆ ಶಿವಕುಮಾರ್ಗೆ ನೇರ ನೇರವಾಗಿಯೇ ಕೌಂಟರ್ ಕೊಟ್ಟಿದ್ದಾರೆ.
ಒಂದು ಮಾತು ಜಗತ್ತಿಗೆ ಉತ್ತಮವಾಗದ ಹೊರತು ಅದು ಶಕ್ತಿಯಲ್ಲ. ಶಕ್ತಿ ಯೋಜನೆಯು ನಮ್ಮ ರಾಜ್ಯದ ಮಹಿಳೆಯರಿಗೆ ಆರುನೂರು ಕೋಟಿಗೂ ಹೆಚ್ಚು ಉಚಿತ ಪ್ರವಾಸಗಳನ್ನು ತಲುಪಿಸಿದೆ ಎಂದು ಘೋಷಿಸಲು ಹೆಮ್ಮೆ ಪಡುತ್ತೇನೆ. ಸರ್ಕಾರವನ್ನ ರಚಿಸಿದ ಮೊದಲ ತಿಂಗಳಿನಿಂದಲೇ ನಾವು ನಮ್ಮ ಭರವಸೆಗಳನ್ನ ಕಾರ್ಯರೂಪಕ್ಕೆ ತಂದಿದ್ದೇವೆ, ಪದಗಳಲ್ಲಿ ಅಲ್ಲ, ನಿಜ ರೂಪದಲ್ಲಿ.
ಹೀಗೆ ಟ್ವೀಟ್ ಮಾಡಿರೋ ಸಿಎಂ, ಕರ್ನಾಟಕದ ಜನರು ಜನಾದೇಶ ನೀಡಿರೋದು ಒಂದು ಕ್ಷಣಕ್ಕಲ್ಲ, ಐದು ವರ್ಷಗಳ ಜವಾಬ್ದಾರಿ ಅಂತ ಟ್ವಿಟರ್ನಲ್ಲಿ ನೆನಪಿಸಿದ್ದಾರೆ.
ಕರ್ನಾಟಕದ ಜನರು ನೀಡಿದ ಜನಾದೇಶವು ಒಂದು ಕ್ಷಣವಲ್ಲ, ಆದರೆ ಐದು ಪೂರ್ಣ ವರ್ಷಗಳ ಜವಾಬ್ದಾರಿಯಾಗಿದೆ. ನಾನು ಸೇರಿದಂತೆ ಕಾಂಗ್ರೆಸ್ ಪಕ್ಷವು ನಮ್ಮ ಜನರ ಪರವಾಗಿ ಸಹಾನುಭೂತಿ, ಸ್ಥಿರತೆ ಮತ್ತು ಧೈರ್ಯದಿಂದ ನಡೆದುಕೊಳ್ಳುತ್ತಿದೆ. ಕರ್ನಾಟಕಕ್ಕೆ ನಮ್ಮ ಮಾತು ಒಂದು ಘೋಷಣೆಯಲ್ಲ, ಅದು ನಮಗೆ ಒಂದಿಡೀ ಜಗತ್ತು ಎಂಬುದನ್ನು ಅರ್ಥೈಸುತ್ತದೆ.
ಕೊಟ್ಟ ಮಾತಿನ ಬಗ್ಗೆ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ಯಾಕೆ? ನೇರ ನೇರ ಡಿಕೆಗೆ ತಿರುಗೇಟು ಕೊಡಲು ಕಾರಣವೇನು? ಇನ್ನು ಕೊಟ್ಟ ಮಾತಿನ ಬಗ್ಗೆ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ಯಾಕೆ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ. ಅಸಲಿಗೆ ಸಿಎಂ ಪೋಸ್ಟ್ ಹಿಂದಿನ ರೋಚಕ ಸಂಗತಿ ಟಿವಿ ನೈನ್ಗೆ ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ನಿನ್ನೆ ಸಚಿವರ ಸಭೆ ನಡೆಯಿತು. ಈ ಸಭೆಯಲ್ಲಿ doctor G Parameshwar, Satish Jarkiholi, Mahadevappa, K N Rajanna ಸೇರಿ ಹಲವರು ಭಾಗಿಯಾಗಿದ್ದರು. ಈ ವೇಳೆ ಸಭೆಯಲ್ಲಿ ಡಿಕೆ ಆಡಿದ್ದ ಕೊಟ್ಟ ಮಾತಿನ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ನೀವು ಮಾತು ಕೊಟ್ಟಿದ್ದೀರಿ ಎಂದು ಡಿಕೆ ನಮ್ಮ ಬಳಿ ಹೇಳಿದ್ದಾರೆ, ಅದು ನಿಜವೇ ಎಂದು ಸಿಎಂಗೆ ಪ್ರಶ್ನಿಸಿದ್ದಾರೆ. ಆಗ ಆ ರೀತಿ ಯಾವುದೇ ಮಾತು ಆಗಿಲ್ಲ ಎಂದು ಸಿಎಂ ಸ್ಪಷ್ಟನೆ ನೀಡಿದ್ದಾರೆ. ಹಾಗಿದ್ರೆ ಈ ಮಾತನ್ನ ಹೈಕಮಾಂಡ್ ಮೂಲಕ ಹೇಳಿಸ್ಬಿಡಿ ಅಂತ ಸಚಿವರು ಒತ್ತಾಯಿಸಿದ್ದಾರೆ. ಇದರ ಬೆನ್ನಲ್ಲೇ ಸಿಎಂ ನಿನ್ನೆ ಸಂಜೆ ಟ್ವೀಟ್ ಮಾಡಿ ತಿರುಗೇಟು ನೀಡಿದ್ದಾರೆ.
ಹೀಗೆ ನಮ್ಮ ಮಾತು ಒಂದಿಡೀ ಜಗತ್ತು ಎಂಬುದನ್ನು ಅರ್ಥೈಸುತ್ತದೆ ಎಂದಿರೋ ಸಿಎಂ, ಜನಾದೇಶ ಒಂದು ಕ್ಷಣಕ್ಕಲ್ಲ, ಐದು ವರ್ಷಕ್ಕೆ ಅಂತ ಡಿಕೆಗೆ ನೆನಪಿಸಿದಂತಿದೆ. ಇನ್ನು ಸಿಎಂ ಪರ ಬ್ಯಾಟ್ ಬೀಸಿರೋ ನಾಯಕರು ಅಂತ ಮಾತೇನಾದರೂ ಕೊಟ್ಟಿದ್ರೆ ದೆಹಲಿಯಲ್ಲೇ ತೀರ್ಮಾನ ಆಗುತ್ತೆ ಅಂದಿದ್ದಾರೆ.
ಕೊಟ್ಟ ಮಾತಿನಂತೆಯೇ ನಡೀತಾರೆ. ಹೈಕಮಾಂಡ್ಗೆ ಏನು ಮಾತು ಕೊಟ್ಟಿದ್ದಾರೋ ಅದೇ ಪ್ರಕಾರ ನಡ್ಕೊಳ್ತಾರೆ, ಯಾರೇ ಆಗಲಿ. ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು.
ಆಯ್ತಪ್ಪ, ಕೊಟ್ಟಿದ್ರೆ ತಗೊಂಡಿದ್ರೆ ಅದೆಲ್ಲ ಅಲ್ಲಿ ತೀರ್ಮಾನ ಆಗ್ತದಲ್ಲ. ಈಗ ಎಲ್ಲಿ ಡೆಲ್ಲಿಯವರು ಕರೆದ್ರೆ ಅಲ್ಲಿ ಅವ್ರು ಯಾರು ಕೊಟ್ಟಿದ್ರು ಮಾತು, ಯಾರೇನ್ ಮಾತು ಕೊಟ್ಟಿದ್ರು, ಯಾರೇನ್ ನಡ್ಕೊಂಡಿದ್ದಾರೆ ಮಾತಿನಂತೆ, ಯಾರು ನಡೆದಿಲ್ಲ, ಇವೆಲ್ಲ ಚರ್ಚೆ ಅಲ್ಲಿ ಆಗ್ತದೆ, ಅಲ್ಲಿ ತೀರ್ಮಾನ ಆಗ್ತದೆ. ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಮಾಡ್ಲಿ.
ತಾವು ಹೇಳ್ತಾ ಇದ್ರ ಅವ್ರ ಪೋಸ್ಟನ್ನ ನಾನು ಕೂಡ ಬೆಳಗ್ಗೆ ಬೆಳಗ್ಗೆ ನೋಡಿದ್ದೀನಿ. ಬಟ್ ಈ ಮಾತನ್ನ ತಾವು ಅವ್ರನ್ನ ಕೇಳಿದ್ರೆ ಯಾವ ಸಂದರ್ಭ ಏನು ಎಂತ ಅಂತ ಅವ್ರು ಇದಕ್ಕೆ ಕ್ಲಾರಿಟಿ ಕೊಡ್ತಾರೆ.
ಇನ್ನು ದೆಹಲಿಯಲ್ಲೇ ಉತ್ತರ ಸಿಗಬಹುದು ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಅದು ನಾಯಕರ ಮಧ್ಯೆ ನಡೆದಿರೋ ತೀರ್ಮಾನ ಅಂತ ಚೆಲುವರಾಯಸ್ವಾಮಿ ಹೇಳಿದ್ದಾರೆ.
ಅಪ್ಲೋಡ್ ಮಾಡಿದ್ದಾರೆ ಅವರೇ.
ಏನತ್ರ ಅದನ್ನು ನೀವು ಅದನ್ನು ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ಬೋದು.
ಕೊಟ್ಟ ಮಾತು ಉಳಿಸ್ಕೋಬೇಕು, ಅಧಿಕಾರ ಹಸ್ತಾಂತರ ವಿಚಾರ ಬಗ್ಗೆ ಮಾತಾಡಿದ್ದಾರೆ.
ಈ ಹಾವೇರಿಯಲ್ಲಿ ಕೇಳೋದಕ್ಕೆ ಉತ್ತರ ಸಿಗೋಲ್ಲ ರೀ. ಹ್ಞೂ.
ಡಿಕೆ ಪ್ರಾರ್ಥನೆಗೆ ಫಲ ಸಿಗುತ್ತಾ? ಮಾತು ಕೊಟ್ಟಿದ್ದಾರೆ ಎನ್ನಲಾದ ಡಿಕೆ ವಾದಕ್ಕೆ ಗೆಲುವು ಸಿಗುತ್ತಾ? ಎಲ್ಲದಕ್ಕೂ ಶನಿವಾರವೇ ಉತ್ತರ ಸಿಗಲಿದೆ. ಅಲ್ಲಿಯವರೆಗೂ ಐದಾರು ಜನರ ನಡುವಿನ ಗುಟ್ಟು ಗುಟ್ಟಾಗೇ ಇರಲಿದೆ. Prasanna Gaonkar, T V nine, Bengaluru.